ಇನ್ನು ಉಗ್ರರ ವಿರುದ್ಧ ಪ್ರತೀಕಾರಕ್ಕೆ ಬ್ಲೂ ಪ್ರಿಂಟ್ ರೆಡಿ ಆಗಿದೆಯಾ? ಉಗ್ರರಿಗಿಲ್ಲ ಉಳಿಗಾಲ, ಪಾಕಿಸ್ತಾನಕ್ಕೆ ಶುರು ಕೇಡುಗಾಲ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಇಡೀ ದಿನ ಮೀಟಿಂಗ್ ಆಗಿದೆ ಇವತ್ತು. ನಿನ್ನೆ ಇವತ್ತು ಎರಡೂ ದಿನವೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಸರಣಿ ಸಭೆಯನ್ನ ನಡೆಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಇನ್ನು ಮೋದಿ ನಿವಾಸದಲ್ಲಿ ರೆಡಿ ಆಗ್ತಾ ಇದೆಯಾ ಹಾಗಾದ್ರೆ ಬ್ಲೂ ಪ್ರಿಂಟ್? ಉಗ್ರರನ್ನ ಹುಟ್ಟಡಗಿಸಲು ತ್ರಿಶೂಲ ವ್ಯೂಹವನ್ನ ಸಜ್ಜುಗೊಳಿಸಲಾಗಿದೆಯಾ? ಇವತ್ತಿನ ಸರಣಿ ಸಭೆಯಲ್ಲಿ ಯಾವ ರೀತಿಯಾಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಎಲ್ಲವೂ ಕೂಡ ಸದ್ಯಕ್ಕೆ ಗುಪ್ತವಾಗಿಯೇ ಉಳ್ಕೊಂಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ಮತ್ತೆ ಜಾಯ್ನ್ ಆಗ್ತಾ ಇದೆ. ಮಂಜು, ಯಾವ ರೀತಿಯಾಗಿರುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ? ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಮೇಲಿಂದ ಮೇಲೆ ನಿರ್ಧ ಮೀಟಿಂಗ್ಗಳನ್ನ ಮಾಡಿರುವಂತದ್ದು, ಸಾಕಷ್ಟು ಕುತೂಹಲ ಇದೆ. ಸಹಜವಾಗಿಯೇ ಯಾವ ರೀತಿಯಾಗಿರುವಂತಹ ನಿರ್ಧಾರ ಅನ್ನುವಂಥದ್ದು ರಿವೀಲ್ ಅಂತೂ ಸದ್ಯಕ್ಕಂತೂ ಆಗಲ್ಲ.
ಹೌದು, ರಿವೀಲ್ ಆಗೋದಿಲ್ಲ, ಆದರೆ ಬ್ಲೂ ಪ್ರಿಂಟ್ ಅಂತೂ ರೆಡಿ ಆಗಿರುವಂಥದ್ದು. ಯಾಕಂದರೆ ಇಷ್ಟೆಲ್ಲ ಒಂದು ಎಕ್ಸಸೈಸ್ ಮಾಡಿದೆ ಅಂತ ಅಂತ ಅಂದರೆ ಅದರ ಅರ್ಥ ರೆಡಿ ಆಗಿದೆ ಎಲ್ಲ ರೀತಿ ಅಂತಂದಲೂ ಅನ್ನುವಂಥದ್ದು. ಯಾಕೆಂದರೆ ಮೊದಲ ಬಾರಿಗೆ ನಡೆದಂಥ ಸಂದರ್ಭದಲ್ಲಿ ಏನು ಆಂತರಿಕ ಭದ್ರತಾ ಸಲಹಾ ಸಮಿತಿ ಇರ್ಬೋದು, ಅಥವಾ ಏನು ರಕ್ಷಣಾ ಸಚಿವರ ಸ ಜೊತೆಗಿನ ಸಂ ಸಭೆಗಳಿರ್ಬೋದು, ರಕ್ಷಣಾ ಮುಖ್ಯಸ್ಥರ ಸಚಿವರ ಮುಖ್ಯಸ್ಥರ ಒಂದು ಸಭೆ ಇರ್ಬೋದು, ಇವೆಲ್ಲವೂ ಕೂಡ ನೋಡಿದಾಗ ಫಸ್ಟು ಕಾಷನ್ ಏನು ಅಗತ್ಯ ಇದೆ, ಏನು ಮಾಡ್ಬೋದು, ಪರಿಸ್ಥಿತಿ ಹೇಗಿದೆ, ಇದಕ್ಕೆ ನಮ್ಮ ತಯಾರಿ ಹೇಗಿರಬೇಕು, ನಾವು ಬ್ಯಾಕಪ್ ಏನಿದೆ, ಈ ಎಲ್ಲ ಪ್ರಶ್ನೆಗಳು ಕೂಡ ಮೋದಿ ಅವರು ಇಟ್ಟಿದ್ರು. ಆ ಟಾಸ್ಕನ್ನು ಫುಲ್ಫಿಲ್ ಮಾಡಿ ಅಂತಲೂ ಕೂಡ ಹೇಳಿದ್ರು. ಬಹುತೇಕ ಇವತ್ತು ಆ ಎಲ್ಲ ಟಾಸ್ಕ್ಗಳಿಗೆ ಉತ್ತರ ಕೊಡುವ ಜೊತೆ ಜೊತೆಯಲ್ಲಿ ನಮ್ಮದೊಂದು ಬ್ಲೂ ಪ್ರಿಂಟ್, ಯಾಕಂದರೆ ಮೂರೂ ಸೇನೆಗಳು ಕೂತು ಸಿ ಡಿ ಎಸ್ ನೇತೃತ್ವದಲ್ಲಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ಮಾಡಿರ್ತವೆ. ಅದನ್ನು ಪ್ರೆಸೆಂಟ್ ಕೂಡ ಮಾಡ್ತಾರೆ. ಹೆಚ್ಚು ಕಡಿಮೆ ಒಂದು ಪಿ ಪಿ ಟಿ ಮಾದರಿಯಲ್ಲಿ ಪ್ರಧಾನಿಗಳಿಗೆ ಪ್ರೆಸೆಂಟ್ ಮಾಡ್ತಾರೆ. ಎಲ್ಲಿ ಏನು ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾವ ಅಸ್ತ್ರ ಬಳಕೆ ಆಗಬೇಕು, ನೇವಿ ಎಲ್ಲಿ ಹೋಗಬೇಕು, ಆ ಆರ್ಮಿ ಎಲ್ಲಿ ಕೆಲಸ ಮಾಡಬೇಕು, ಅದೇ ರೀತಿ ಏರ್ ಏರ್ಫೋರ್ಸ್ ಯಾವ ರೀತಿ ಕೆಲಸ ಮಾಡಬೇಕು, ಯಾವ್ಯಾವ ರೀತಿಯಲ್ಲಿ ನಾವು ಅವರಿಗೆ ಉತ್ತರ ಕೊಡಬಹುದು. ಅಂದರೆ ಲಾಸ್ಟ್ ಟೈಮ್ ಎಲ್ಲ ಈಗ ಏರ್ ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಒಂದೊಂದು ಕೆಲಸ ಮಾಡಿದ್ವು. ಆದರೆ ಈಗ ಆವಾಗ ಏನು ಭೂಸೇನೆ ಪೂರ್ತಿಯಾಗಿ ಗಡಿಯಲ್ಲಿ ಎಚ್ಚರಿಕೆಯನ್ನು ವಹಿಸಿತ್ತು. ಆ ಸಂದರ್ಭದಲ್ಲಿ ಒಂದು ರೀತಿಯ ಕಾರ್ಯಾಚರಣೆ ಆಗಿತ್ತು. ಈಗ ಬೇರೆ ಬೇರೆ ರೀತಿಯ ಕಾರ್ಯಾಚರಣೆಗಳು ಏನು ಮಾಡ್ಬೋದು ಅನ್ನುವಂಥ ಎಲ್ಲ ಐಡಿಯಾಗಳು ಮತ್ತು ಸರ್ವ ಸನ್ನದ್ಧ ಸ್ಥಿತಿಯಲ್ಲಿ ಇಟ್ಟಿರುವಂಥದ್ದು. ಕೇವಲ ಐಡಿಯಾ ಮಾಡಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡು ಕುಂತ್ರೆ ಏನೂ ಆಗೋದಿಲ್ಲ. ಯಾವ ಪೌಜಿ ಸಿಕ್ಕಿದ್ರು ಈಗ ನೀವು ಕೇಳಿದ್ರು ಎಲ್ಲರೂ ಹೇಳಿದ್ದಾರೆ ಅಧಿಕೃತವಾಗಿ ತಯಾರಿರಿ, ಸನ್ನದ್ಧರಾಗಿರಿ ಅನ್ನುವಂಥದ್ದು. ಹೀಗಾಗಿ ಸರ್ವ ಸನ್ನದ್ಧ ಸ್ಥಿತಿಯಲ್ಲಿ, ಎಚ್ಚರಿಕೆ ಸ್ಥಿತಿಯಲ್ಲಿ ನಮ್ಮ ಸೇನೆ ಇರುವಂಥದ್ದು ಮತ್ತು ಅರೆಸೇನಾ ಪಡೆ ಪಡೆಗಳು ತುಕಡಿಗಳು ಇರುವಂಥದ್ದು. ಹಾಗಾಗಿ ಯಾವಾಗ ಯಾರು ಹೇಳ್ತಾರೋ ಆವಾಗ ಸ್ಟ್ರಾಟಜಿಯನ್ನು ಮಾಡಿ ಅದನ್ನು ಫೈನಲ್ ಮಾಡ್ತಾರೆ. ಬಟ್ ಯಾವಾಗ ಯಾವ ಸಂದರ್ಭಕ್ಕೆ ಯಾವ ಸ್ಟ್ರಾಟಜಿ ಮಾಡಬೇಕು ಅನ್ನುವಂಥ ಅಧಿಕಾರ ಸೇನೆಗೆ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಆ ಸೇನೆಗೆ ಏನು ಅಗತ್ಯ ಆಗುತ್ತೆ ಅದಕ್ಕೆ ಬೆಂಬಲವಾಗುವಂಥ ರೀತಿಯಲ್ಲಿ ಸರ್ಕಾರವು ಕೂಡ ಬೆನ್ನೆಲುಬಾಗಿ ನಿಂತಿರುತ್ತೆ. ಸೇನೆ ಮುಂದೆ ಮುನ್ನುಗ್ಗಿ ಆ ಕಾರ್ಯಾಚರಣೆ, ಆ ಟಾಸ್ಕನ್ನು ಕಂಪ್ಲೀಟ್ ಮಾಡ್ಕೊಂಡು ಬರುತ್ತೆ. ಆವಾಗ ಅದರ ಹಿಂದೆ ಬ ಅದರ ಹಿಂದೆ ನಿಂತು ಸರ್ಕಾರ ಏನು ಅಗತ್ಯತೆ ಬೇಕೋ ಆ ಆ ಟಾಸ್ಕ್ ಕಂಪ್ಲೀಟ್ಗೆ ಅದಕ್ಕೆಲ್ಲವನ್ನು ಕೂಡ ಮಾಡಿಕೊಡುವಂಥ ಕೆಲಸ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಒಂದು ಬ್ಲೂ ಪ್ರಿಂಟ್ ರೆಡಿ ಆಗಿದೆ. ಮೂರು ಸೇನೆಗಳೂ ಕೂಡ ಸರ್ವ ಸನ್ನದ್ಧ ಸ್ಥಿತಿಯಲ್ಲಿದ್ದಾವೆ. ಒಂದು ಹುಕುಂಗೋಸ್ಕರ ಕಾಯ್ತಾ ಇದ್ದಾರೆ ಮೂರು ಸೇನೆಗಳು ಕೂಡ. ಸರ್ಕಾರದಿಂದ ಹ್ಞೂ ಅಂದರೆ ಸಾಕು, ಅವರ ಕೆಲಸ ಅಥವಾ ಅವರಿಗೆ ವಹಿಸುವಂಥ ಕೆಲಸ ಟಾಸ್ಕನ್ನು ಕಂಪ್ಲೀಟ್ ಮಾಡ್ತವೆ ಅನ್ನುವಂಥದ್ದನ್ನು ಹೇಳ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.